ಕರ್ನಾಟಕದ ಬೆನ್ನಲ್ಲೇ ಪಶ್ಚಿಮ ಬಂಗಾಳದಲ್ಲಿಯೂ ಕೂಡ ಬಾಣಂತಿಯರ ಸಾವು ಸಂಭವಿಸಿದೆ. ಇಲ್ಲಿ ಮಿಡ್ನಾಪುರ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದು ಹೋಗಿದೆ. ಕರ್ನಾಟಕದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ರೀತಿ ಒಂದು ಲ್ಯಾಬ್ನ ಕಡೆಯಿಂದ ಸಪ್ಲೈ ಆದಂತಹ ಈ ಒಂದು I V ದ್ರಾವಣ ಇದನ್ನು ಸೇವಿಸಿಯೇ ಸತ್ತೋಗ್ಬಿಟ್ಟಿದ್ದಾರೆ, ಅಥವಾ ಇದನ್ನು ಯಾರಿಗೆ ಇಂಜೆಕ್ಟ್ ಮಾಡಲಾಯಿತೋ ಅವ್ರು ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತ ಸುದ್ದಿ ಇದೆಯಲ್ಲ, ಇದೇ ರೀತಿಯ ಒಂದು ಘಟನೆ ವೆಸ್ಟ್ ಬೆಂಗಾಲಲ್ಲೂ ಕೂಡ ಆಗ್ತಾ ಇದೆ. ಈ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಿಡ್ನಾಪುರ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ಘಟನೆ ನಡೆದಿದೆ. ಅಲ್ಲಿಯೂ ಕೂಡ ಸೇಮ್ ಕರ್ನಾಟಕದೇ ರಿಫ್ಲೆಕ್ಷನ್ ಇದೆ, ಅಲ್ಲಿ ಅಲ್ಲಿ ಕೂಡ ತೀರ್ಕೊಂಡ್ಬಿಟ್ಟಿದ್ದಾರೆ. ಏನಾಯಿತು, ಹೇಗಾಯಿತು, ಇದ್ರ ಬಗ್ಗೆ ಅಲ್ಲಿ ಕೂಡ ತನಿಖೆ ಸ್ಟಾರ್ಟ್ ಆಗಿದೆ. ಜನ ಒಂದು ಕಡೆ ಗ ಒಂದು ರೀತಿ ಗಾಬರಿ ಆಗಿರುವಂಥ ಒಂದು ವಾತಾವರಣದಲ್ಲಿ ಸದ್ಯಕ್ಕೆ ಅಲ್ಲಿ ಒಂದು ಜನ ಇದ್ದಾರೆ. ತನಿಖೆಗಾಗಿ ಹದಿಮೂರು ಸದಸ್ಯರ ತಂಡವನ್ನೇ ವೆಸ್ಟ್ ಬೆಂಗಾಲ್ನ ಸಿ ಎಂ mamata banerjee ಅವರು ಇಲ್ಲಿ ಒಂದು ಕಡೆ ಅದನ್ನು ರೆಡಿ ಮಾಡಿದ್ದಾರೆ ತಂಡವನ್ನು. ನನಗೆ ರಿಪೋರ್ಟ್ ಕೊಡಿ ಅಂತ ಹೇಳಿ I V ದ್ರಾವಣ I V ದ್ರಾವಣ ಯಾವ ದ್ರಾವಣವನ್ನು ಕರ್ನಾಟಕದಲ್ಲಿ ಬಳಸಲಾಗಿತ್ತೋ ಅದೇ ರೀತಿಯ ದ್ರಾವಣವನ್ನು ಅಲ್ಲಿಯೂ ಕೂಡ ಬಳಸಿದ್ದಾರೆ. ಸೊ ಈ ಕಾರಣದಿಂದಾಗಿ ಬಾಣಂತಿಯರು ತೀರ್ಕೊಂಡ್ಬಿಟ್ರಿಲ್ಲಿ ಅನ್ನೋ ಒಂದು ಆರೋಪ ಈಗ ಕೇಳಿ ಬರ್ತಾ ಇದೆ. ಸೊ ಅದರಿಂದ ಇದು ಕೂಡ ಒಂದು ಗಂಭೀರವಾದಂಥ ಒಂದು ವಿಚಾರ. ಇದೀಗ ಏನಾಯಿತು, ಹೇಗಾಗಿದೆ, ಏನು ಎತ್ತ ಅನ್ನೋ ವಿಷಯ ಇದೆಯಲ್ಲ, ಇದರಲ್ಲಿ ಇದರಲ್ಲಿ ಅಕಸ್ಮಾತ್ ಕರ್ನಾಟಕದ ಘಟನೆ ಆದ ಮೇಲೂ ವೆಸ್ಟ್ ಬೆಂಗಾಲಲ್ಲಿ ಎಚ್ಚೆತ್ತುಕೊಂಡಿಲ್ಲ ಅಂತ ಹೇಳಿದ್ರೆ ಅದು ನಿಜಕ್ಕೂ ಗಂಭೀರ ಪ್ರಮಾದವಾಗುತ್ತೆ. ಡೀಟೇಲ್ಸ್ ಕೊಡಲಿಕ್ಕೆ ನ್ಯೂಸ್ ಡೆಸ್ಕಿಂದ ಸಂತೋಷ್ ರಾಥೋಡ್ ಇದ್ದಾರೆ. ಸಂತೋಷ್ ರಾಥೋಡ್, ನಾವು ನೋಡ್ತಾ ಇದ್ದೀವಿ ಇಲ್ಲಿ ವೆಸ್ಟ್ ಬಂಗಾಳ್ ಅಥವಾ ಪಶ್ಚಿಮ ಬಂಗಾಳ, ವೆಸ್ಟ್ ಬೆಂಗಾಲ್ ನಾವೇನು ಕರಿತೀವಲ್ವಾ, ಇಲ್ಲಿಯೂ ಕೂಡ ಕರ್ನಾಟಕದಲ್ಲಿ ಯಾವ ರೀತಿಯಲ್ಲಿ ಬಾಣಂತಿಯರ ಸಾವನ್ನಪ್ಪಿದ್ರೋ ಅದೇ ರೀತಿ ದ್ರಾವಣದ ಕಾರಣದಿಂದ ಸತ್ತು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಏನಿದ್ರ ಕಥೆ ಅಂತ?
ರಮಾಕಾಂತ್, ಕರ್ನಾಟಕದ ಬಳ್ಳಾರಿಯಲ್ಲಿ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನವೆಂಬರ್ ಒಂಬತ್ತರಿಂದ ನವೆಂಬರ್ ಹನ್ನೊಂದರವರೆಗೆ ಸರಣಿ ಬಾಣಂತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯದಾದ್ಯಂತ ಸಾಕಷ್ಟು ಟೀಕೆ ಟಿಪ್ಪಣಿಗೆ ಕಾರಣ ಆಯಿತು. ಜನಾಕ್ರೋಶಕ್ಕೂ ಕೂಡ ಈ ಒಂದು ವಿಚಾರ ಕಾರಣವಾಯಿತು. ಅದೇ ರೀತಿಯಾಗಿ ಸದನದಲ್ಲೂ ಕೂಡ ಈ ಒಂದು ವಿಚಾರ ತೀವ್ರವಾಗಿ ಪ್ರಸ್ತಾಪ ಆಯಿತು. ಇಡೀ ರಾಜ್ಯದಾದ್ಯಂತ ಹೋರಾಟಗಳು ಕೂಡ ಆಯಿತು. ಇದಾದ ನಂತರ ಈ ಒಂದು ಪ್ರಕರಣ ಯಾವಾಗ ಘಟಿಸ್ತು, ಇದರ ಒಂದು ಬ ಸಂಪೂರ್ಣವಾಗಿ ತಳಮಟ್ಟಕ್ಕೆ ಹೋಗಿ ತನಿಖೆ ಮಾಡಿ ನೋಡಿದಾಗ ಏನಾಯಿತು, ಬಾಣಂತಿಯರ ಸಾವಿಗೆ ಕಾರಣ ಏನಾಯಿತು ಅಂತ ನೋಡಿದಾಗ ಬಂಗಾ ಫಾರ್ಮಾಸ್ಯೂಟಿಕಲ್ ಕಂಪನಿ ಎನ್ನುವಂತಹ ಒಂದು ಕಂಪನಿಯಿಂದ I V ದ್ರಾವಣವನ್ನ ಏನೋ ಇಂಪೋರ್ಟ್ ಮಾಡಲಾಗಿತ್ತು, ಆ ದ್ರಾವಣವನ್ನ ಏನು ಬಳಕೆ ಮಾಡಲಾಗಿತ್ತು, ಅದರಿಂದಲೇ ಸಾವು ಸಂಭವಿಸಿರಬಹುದು ಅಂತ ಅದರ ಕೆಲವು ಮಾದರಿಗಳನ್ನು ತೆಗೆದುಕೊಂಡು ಅದನ್ನ ಪ್ರಯೋಗಾಲಯಕ್ಕೆ ಕಳಿಸಲಾಯಿತು. ಪ್ರಯೋಗಾಲಯದಲ್ಲಿ ಬಂದಂತಹ ಕೆಲವು ರಿಸಲ್ಟ್ಗಳು ಇಡೀ ರಾಜ್ಯವನ್ನು ಒಂದು ಕ್ಷಣ ಬೆಕ್ಕಸ ಬೆರಗಾಗಿತ್ತು. ಯಾಕಂದ್ರೆ ಆ ಒಂದು ಫಾರ್ಮಾಸ್ಯೂಟಿಕಲ್ ತಯಾರಿ ಮಾಡಿದಂತಹ I V ದ್ರಾವಣ ಏನಿದೆ ಅದು ಬಳಕೆ ಮಾಡೋದಕ್ಕೆ ಯೋಗ್ಯವಲ್ಲ, ಅದರಲ್ಲಿ ಫಂಗಸ್ ಹಾಗೂ ಕೆಲವು ಬ್ಯಾಕ್ಟೀರಿಯಾಗಳು ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗುತ್ತೆ. ಯಾವಾಗ ಇಂತಹ ಒಂದು ವಿಚಾರ ಸರ್ಕಾರದ ಗಮನಕ್ಕೆ ಬರುತ್ತೆ, ಇಪ್ಪತ್ತೆರಡು ಬ್ಯಾಚ್ಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ರಿಸಲ್ಟ್ ಕಂಡು ಬಂದಿತ್ತು. ಇದೇ ಕಾರಣಕ್ಕಾಗಿ ಈ I V ದ್ರಾವಣವನ್ನ ಕರ್ನಾಟಕದಲ್ಲಿ ಬ್ಯಾನ್ ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಮುಂದಾಯಿತು. ಆದರೆ ಯಾವ ರಾಜ್ಯದಿಂದ ಇದು ನಮ್ಮ ಕರ್ನಾಟಕಕ್ಕೆ ಬಂದಿತ್ತು? ಪಶ್ಚಿಮ ಬಂಗಾಳ ಸರ್ಕಾರ. ಇದಾದ ನಂತರವೂ ಕೂಡ ಎಚ್ಚೆತ್ಕೊಳ್ಳಿಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇರುವಂಥದ್ದು. ಯಾಕಂದ್ರೆ ಯಾವ ರೀತಿಯಾಗಿ ಕರ್ನಾಟಕದಲ್ಲಿ ಬಾಣಂತಿಯರ ಸಾವು ಸಂಭವಿಸಿತ್ತು, ಅದೇ ರೀತಿಯಾಗಿ ಮಿಡ್ನಾಪುರ ವೈದ್ಯಕೀಯ ಕಾಲೇಜು ಪಶ್ಚಿಮ ಬಂಗಾಳದಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಘಟನೆ ಬೆಳಕಿಗೆ ಬಂದಿದೆ. ಅದು ಕೂಡ ಇದೇ ಕಂಪನಿಯಿಂದ ಬಂದಿರುವಂತಹ I V ದ್ರಾವಣವನ್ನ ಇಲ್ಲೂ ಕೂಡ ಬಳಕೆ ಮಾಡಲಾಗಿತ್ತು ಅನ್ನುವಂತಹ ಒಂದು ವಿಚಾರ ಈಗ ಬೆಳಕಿಗೆ ಬಂದಿರುವಂಥದ್ದು. ಪ್ರಮುಖವಾಗಿ ಈಗ ನಮ್ಮ ಮುಂದೆ ಇರುವಂತಹ ಪ್ರಶ್ನೆ, ಇಷ್ಟೆಲ್ಲ ಘಟನೆಗಳು ಘಟಿಸಿದ್ರು ಕೂಡ ಕರ್ನಾಟಕದಲ್ಲಿ ಇದು ಭಾರತದ ಏನು ಮೆಡಿಸಿನ್ ಕಂಟ್ರೋಲ್ ಮಾಡುವಂತಹ ಮಂಡಳಿಯ ದೃಷ್ಟಿಗೆ ಇದು ಬೀಳಿಲ್ವಾ, ಅದರ ಗಮನಕ್ಕೆ ಬರಲಿಲ್ವಾ, ಈ ಕಂಪನಿಯ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ಲಿಲ್ವಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದರೆ, ಪಶ್ಚಿಮ ಬಂಗಾಳ ಸರ್ಕಾರ ಏನ್ ಮಾಡ್ತಾ ಇತ್ತು ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗತ್ತೆ.
Okay,
ಇದರ ಜೊತೆಗೆ ವೈದ್ಯರ ನಿರ್ಲಕ್ಷ್ಯ ಕೂಡ ಇದೆ ಅನ್ನುವಂತಹ ಒಂದು ಆರೋಪ ಕೇಳಿ ಬರ್ತಾ ಇದೆ. ಆದರೆ ಇದೇ ಕಂಪನಿ ಕರ್ನಾಟಕಕ್ಕೂ ಇದೇ ಒಂದು I V ದ್ರಾವಣವನ್ನ ಸಪ್ಲೈ ಮಾಡಿತ್ತು. ಇದೇ ಕಾರಣಕ್ಕಾಗಿ ಇದೇ I V ದ್ರಾವಣ ಸಾವಿಗೆ ಕಾರಣ ಆಗಿರಬಹುದು ಅನ್ನುವಂಥ ವಿಚಾರ ಚರ್ಚೆ ಆಗ್ತಾ ಇದೆ. ರಮಾಕಾಂತ್.
thank you Santosh Rathod.